ಲೋಕಸಭೆ ಕಲಾಪದ ವೇಳೆ ಭದ್ರತಾ ಲೋಪ ನಡೆದಿತ್ತು. ಸ್ವತಃ ಈ ಪ್ರಕರಣದ ಬಗ್ಗೆ ಪ್ರತಾಪ್ ಸಿಂಹ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಾನು ದೇಶದ್ರೋಹಿಯೋ ದೇಶಭಕ್ತನೋ ಅಂತೇಳಿ ಜನ ತಿಳಿಸ್ತಾರೆ. ಚುನಾವಣೆಯಲ್ಲಿ ಮೈಸೂರು ಕೊಡಗು ಕ್ಷೇತ್ರದ ಜನ ಇದನ್ನ ತಿಳಿಸ್ತಾರೆ ಅಂತೇಳಿ ಮೈಸೂರು ನಗರದಲ್ಲಿ ಬಿಜೆಪಿ ಸಂಸದ ಪ್ರತಾಪ್ ಸಿಂಹ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತದಾನದ ಮೂಲಕ ಜನರು ನನಗೆ ತೀರ್ಪು ನೀಡ್ತಾರೆ. ತಾಯಿ ಚಾಮುಂಡೇಶ್ವರಿ, ಬ್ರಹ್ಮಗಿರಿಯಲ್ಲಿ ಕೂತಿರುವ ಕಾವೇರಿ ತಾಯಿ, 20 ವರ್ಷದಿಂದ ನನ್ನ ಬರವಣಿಗೆ ಓದ್ತಾ ಇರುವಂತಹ ಅಭಿಮಾನಿಗಳು, ದೇಶ ಧರ್ಮ ರಾಷ್ಟ್ರೀಯತೆ ವಿಚಾರ ಬಂದಾಗ ನಾನು ನಡೆದುಕೊಳ್ಳುವ ರೀತಿ, ಮಾಡುವ ಕೆಲಸ ನೋಡಿರುವ ಕೊಡಗು ಮತ್ತು ಮೈಸೂರಿನ ಜನ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಮತದಾನದ ಮೂಲಕ ತೀರ್ಪನ್ನ ನೀಡ್ತಾರೆ. ಅಂತಿಮವಾಗಿ ಜನರೇ ತೀರ್ಪನ್ನ ನೀಡ್ತಾರೆ, ಅದಕ್ಕಿಂತ ಹೆಚ್ಚು ಬೇರೆ ಏನು ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿ ಸ್ವತಃ ಪ್ರತಾಪ್ ಸಿಂಹ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಲೋಕಸಭೆ ಕಲಾಪದಲ್ಲಿ ನಡೆದಂತ ಭದ್ರತಾ ಲೋಪ ಪ್ರಕರಣದ ಬಗ್ಗೆ ಪ್ರತಾಪ್ ಸಿಂಹ ಅವರ ಮೊದಲ ಪ್ರತಿಕ್ರಿಯೆ ಇದು. ಗಮನಿಸ್ತಾ ಹೋಗೋದಾದ್ರೆ ಪ್ರತಾಪ್ ಸಿಂಹ ಅವರ ಕಚೇರಿಯಿಂದ ಪಾಸ್ ತಗೊಂಡೋಗಿ ಲೋಕಸಭೆ ಒಳಗೆ ಪ್ರವೇಶ ಮಾಡಿದಂತ ದುಷ್ಕರ್ಮಿಗಳು ಸ್ಮೋಕ್ ಬಾಂಬ್ ಹಾಕುವಂತ ಕೆಲಸವನ್ನ ಮಾಡ್ತಾರೆ.
ದೇಶದ್ರೋಹಿನೋ ದೇಶ ಪ್ರೇಮಿನೋ ಅನ್ನೋದನ್ನು ಬೆಟ್ಟದಲ್ಲಿ ಕೂತಿರುವಂಥ ತಾಯಿ ಚಾಮುಂಡೇಶ್ವರಿ, ಬ್ರಹ್ಮಗಿರಿಯಲ್ಲಿ ಕೂತಿರುವಂತಹ ಕಾವೇರಿ ತಾಯಿ, ಕಳೆದ 20 ವರ್ಷಗಳಿಂದ ನನ್ನ ಬರವಣಿಗೆಗಳನ್ನು ಓದ್ಕೊಂಡು ಬಂದಿರುವಂತಹ ಕರ್ನಾಟಕದಾದ್ಯಂತ ಇರುವಂಥ ಓದುಗ ಅಭಿಮಾನಿಗಳು, ಕಳೆದ 9.5 ವರ್ಷಗಳಿಂದ ದೇಶ ಧರ್ಮ ರಾಷ್ಟ್ರೀಯತೆ ವಿಚಾರ ಬಂದಾಗ ನಾನು ನಡ್ಕೊಂಡಿರೋ ರೀತಿಯನ್ನು ನೋಡಿರುವಂತಹ, ನನ್ನ ಕೆಲಸವನ್ನು ನೋಡಿರುವಂತಹ ಕೊಡಗು ಮತ್ತು ಮೈಸೂರಿನ ಜನ 2024 ಏಪ್ರಿಲ್ನಲ್ಲಿ ನಡೆಯುವಂತಹ ಲೋಕಸಭೆ ಚುನಾವಣೆಯಲ್ಲಿ ಮತದಾನದ ಮುಖಾಂತರವಾಗಿ ಅವ್ರ ತೀರ್ಪನ್ನು ನೀಡ್ತಾರೆ. ಅವರು ಅಲ್ಟಿಮೇಟ್ ಆಗಿ ತೀರ್ಪು ಕೊಡಬೇಕಾದರೂ, ಜಡ್ಜ್ ಮಾಡಬೇಕಾದರೂ ಅವರು. ನಾನು ದೇಶ ಪ್ರೇಮಿನೋ ದೇಶ ಭಕ್ತನೋ ಅನ್ನೋದನ್ನು ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನಕ್ಕೆ ನಾನು ಬಿಟ್ಟಿದ್ದೀನಿ. ಅದರ ಆಚೆಗೆ ನನಗೇನು ಹೇಳಲಿಕ್ಕಿಲ್ಲ. ದೇಶದ್ರೋಹಿನೋ ದೇಶ ಪ್ರೇಮಿನೋ ಅನ್ನೋದನ್ನು.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಇಲ್ಲಿ ನೋಡ್ತಾ ಹೋಗೋದಾದ್ರೆ ಈ ಲೋಕಸಭೆ ಅಥವಾ ಸಂಸತ್ ಕಲಾಪದ ವೇಳೆ ನಡೆದಂತ ಭದ್ರತಾ ಲೋಪದ ಬಗ್ಗೆ ಸ್ವತಃ ಪ್ರತಾಪ್ ಸಿಂಹ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಷ್ಟು ದಿವಸ ಮೌನ ವಹಿಸಿದಂತ ಪ್ರತಾಪ್ ಸಿಂಹ ಕೊನೆಗೂ ಮೌನವನ್ನ ಮುರಿದಿದ್ದಾರೆ. ಏನ್ ಹೇಳಿದ್ರು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರು?
ಸಂಪತ್, ಸಂಸತ್ ನಲ್ಲಿ ನಡೆದಂತಹ ಘಟನೆಯ ನಂತರದಲ್ಲಿ ಪ್ರತಾಪ್ ಸಿಂಹ ಎಲ್ಲಿಯೂ ಕೂಡ ಮಾಧ್ಯಮದ ಜೊತೆಯಲ್ಲಿ ಮಾತಾಡಿರ್ಲಿಲ್ಲ, ಬಹಿರಂಗವಾಗಿ ಹೇಳಿಕೆಯನ್ನು ಕೂಡ ಕೊಟ್ಟಿರ್ಲಿಲ್ಲ. ಆದ್ರೆ ಇವತ್ತು ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪ್ರಥಮ ಬಾರಿಗೆ. ಅಂದ್ರೆ ತಾನು ತಪ್ಪಿತಸ್ಥನೋ ಹೌದೋ ಅಲ್ವೋ ಅನ್ನೋದನ್ನ ಜನ ತೀರ್ಮಾನ ಮಾಡ್ತಾರೆ ಮುಂದೆ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿದ್ದಾರೆ. ತಾನು ದೇಶದ್ರೋಹಿನೋ ದೇಶ ಪ್ರೇಮಿನೋ ಅನ್ನೋದು ನಂತರ ಗೊತ್ತಾಗತ್ತೆ. ತಾಯಿ ಚಾಮುಂಡೇಶ್ವರಿ, ತಾಯಿ ಕಾವೇರಿ ನಿರ್ಧಾರ ಮಾಡ್ತಾರೆ, ಅವರಿಗೆ ಗೊತ್ತು. ನಾನು ಯಾವುದೇ ವಿಚಾರ ಬಂದಾಗ, ದೇಶದ ವಿಚಾರ ಬಂದಾಗ, ಧರ್ಮದ ವಿಚಾರ ಬಂದಾಗ ಒಂದು ಸಂದರ್ಭದಲ್ಲಿ ಯಾವ ರೀತಿ ಕೆಲಸ ಮಾಡಿದೀನಿ, ಯಾವ ರೀತಿ ನಡ್ಕೊಂಡಿದೀನಿ, ಯಾವ ರೀತಿ ಮಾತಾಡಿದೀನಿ ಅನ್ನೋದನ್ನ ಕಳೆದ 9.5 ವರ್ಷದಿಂದ ಮೈಸೂರು ಮತ್ತು ಕೊಡಗಿನ ಜನ, ಅಂದ್ರೆ ಮತದಾರರು, ತನ್ನ ಮತದಾರರು ನೋಡ್ತಾನೆ ಬಂದಿದ್ದಾರೆ ನಾನು ಯಾವ ರೀತಿ ನಡ್ಕೊಳ್ತೀನಿ ಅನ್ನೋದು. ಹಾಗಾಗಿ ಅವರು ತೀರ್ಮಾನ ಮಾಡ್ತಾರೆ. ಬರೋ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮತದಾನದ ಮೂಲಕ ಅವರು ತೀರ್ಮಾನ ಮಾಡ್ತಾರೆ. ಇಲ್ಲಿ ನಾನು ಏನು ಹೇಳುವಂತದ್ದು ಬಾಕಿ ಉಳಿದಿಲ್ಲ ಅನ್ನುವಂತ ವಿಚಾರವನ್ನು ಅವ್ರು ನೇರವಾಗಿ ಹೇಳ್ತಾರೆ. ಅಂದ್ರೆ ತಾನು ತಪ್ಪಿತಸ್ಥ ಅಲ್ಲ ಅನ್ನೋದನ್ನ ಅವ್ರು ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ. ಈ ಪಾಸ್ ಕೊಟ್ಟಿರುವಂತ ವಿಚಾರ ಇರ್ಬೋದು ಅಥವಾ ಅನಂತರದಲ್ಲಿ ನಡೆದಂತ ಘಟನೆ ವಿಚಾರ ಇರ್ಬೋದು, ಇದು ಯಾವುದು ಕೂಡ ತನಗೆ ಅರಿವಿಲ್ದರೆ ಆಗಿರುವಂತ ಘಟನೆ ಅನ್ನೋ ರೀತಿಯಲ್ಲಿ ಅವರು ಮಾತಾಡ್ತಾ ಇದ್ರು. ಅಂದ್ರೆ ಈ ಘಟನೆಗೆ ತನಗೆ ಮೊದಲಿಂದನೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಆಕಸ್ಮಿಕವಾಗಿ ಆಗಿದ್ದು ಅನ್ನೋ ರೀತಿಯಲ್ಲಿ ಅವರು ಮಾತಾಡ್ತಾ ಇದ್ದಾರೆ. ಇಷ್ಟು ದಿನ ಅವರು ಮಾಧ್ಯಮದ ಮುಂದೆ ಬಂದು ಹೇಳಿಕೆಯನ್ನು ಕೂಡ ಕೊಟ್ಟಿರ್ಲಿಲ್ಲ. ಇವತ್ತು ಮಾಧ್ಯಮದ ಮುಂದೆ ಬಂದಾಗ ಅವರಿಗೆ ಏನು ಹೇಳ್ಬೇಕು, ಏನು ವಿವರಿಸಬೇಕು ಅನ್ನೋದು ಕೂಡ ಒಂದು ತಕ್ಷಣಕ್ಕೆ ಸ್ವಲ್ಪ ಗಾಬರಿ ಆದಂತೆ ಇತ್ತು ಅವ್ರು ಮಾತಾಡಿರುವಂತ ರೀತಿಯನ್ನ ನೋಡಿದ್ರೆ. ಯಾಕಂದ್ರೆ ಮಾಧ್ಯಮದವರು ಕೇಳಿದಂತ ಪ್ರಶ್ನೆಗೆ ಅವ್ರಲ್ಲಿ ಸ್ಪಷ್ಟವಾದ ಉತ್ತರ ಕೊಡ್ಲಿಕ್ಕೂ ಕೂಡ ಅವಕಾಶ ಇರ್ಲಿಲ್ಲ. ಯಾಕಂದ್ರೆ ಪಾಸ್ ಕೊಟ್ಟಾಗಿತ್ತು ಅವ್ರು ಆಲ್ರೆಡಿ. ಅವರು ಕೊಟ್ಟಿರುವಂತ ಪಾಸ್ನಿಂದನೇ ಒಳಗಡೆ ಹೋಗಿ ಈ ಘಟನೆ ಎಲ್ಲವೂ ಕೂಡ ನಡೆದಿತ್ತು. ಈಗ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೂ ಕೂಡ ಅವರಿಗೆ ಕಷ್ಟ ಆಗಿದೆ. ಆದ್ರೆ ಇದೆಲ್ಲವೂ ಕೂಡ ತೀರ್ಮಾನ ಏನಾಯ್ತು ಏನು ಹೋಯ್ತು ಅನ್ನೋದು ಜನರಿಗೆ ಅರಿವಿದೆ. ಆಕಸ್ಮಿಕವಾಗಿ ಆಗಿರುವಂತ ಘಟನೆ ಅನ್ನೋದ್ರ ಬಗ್ಗೆ ಜನರಿಗೂ ಕೂಡ ಅರಿವಿದೆ. ಹಾಗಾಗಿ ಜನನೇ ಇದನ್ನ ತೀರ್ಮಾನ ಮಾಡ್ತಾರೆ ಅನ್ನೋಂಥ ಮಾತನ್ನ ಅವ್ರು ಇವತ್ತು ಹೇಳ್ತಾ ಇದ್ರು ಸಂಪತ್.
ಜನಾರ್ದನ್, ಇನ್ನೊಂದ್ ಕಡೆಯಲ್ಲಿ ಎಲ್ಲೋ ಪ್ರತಾಪ್ ಸಿಂಹ ಅವರ ಹೇಳಿಕೆಯನ್ನ ಗಮನಿಸ್ತಾ ಇದ್ರೆ ಅವರು ಮಾಡಿದಂತ ಒಂದು ತಪ್ಪಿನ ಅರಿವು ಅವ್ರಿಗೆ ಆಗಿದೆ. ಹಾಗೇನೆ ನೋಡ್ತಾ ಹೋಗೋದಾದ್ರೆ ಇಷ್ಟು ದಿವಸ ಅವ್ರು ಯಾಕೆ ಸೈಲೆಂಟ್ ಆಗಿದ್ರು, ಸುಮ್ಮನಿದ್ರು? ಆವತ್ತೇ ಹೇಳಿಕೆಯನ್ನ ಕೊಟ್ಬೋದು ಬಿಡ್ಬೋದಿತ್ತಲ್ಲ, ಸ್ಪಷ್ಟನೆಯನ್ನ ಕೊಡ್ಬೋದಿತ್ತಲ್ವಾ?
ಹೌದು, ಖಂಡಿತ. ಅಂದ್ರೆ ಅವರು ಸ್ಪಷ್ಟನೆಯನ್ನ ಇಷ್ಟು ದಿನ ಕೊಡ್ಲಿಕ್ಕೆ, ಮಾಧ್ಯಮದ ಮುಂದೆ ಬರ್ಲಿಕ್ಕೆ ಅವರಿಗೆ ಇಲ್ಲಿ ಯಾವ ರೀತಿಯ ಸ್ಪಷ್ಟನೆ ಕೊಡೋದಕ್ಕೂ ಕೂಡ ಕಷ್ಟ ಆಗಿದೆ. ಕಾರಣ ಏನಂತಂದ್ರೆ ತಾನು ಪಾಸ್ ಕೊಟ್ಟೇ ಇಲ್ಲ ಅಂತ ಹೇಳುವಾಗೂ ಇಲ್ಲ, ಅವರು ಕೊಟ್ಟಿರುವಂತ ಪಾಸ್ನಿಂದನೇ ಆಗಿ ಅಲ್ಲಿ ಆಗಿರುವಂತ ಘಟನೆ ಅದು. ಪಾಸ್ ಕೊಡುವ ಮುಂಚಿತವಾಗಿ ತೆಗೆದುಕೊಳ್ಳಬೇಕಂತ ಎಚ್ಚರಿಕೆಯನ್ನ ಅವರು ತೆಗೆದುಕೊಂಡಿರ್ಲಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗತ್ತೆ. ಆ ಕಾರಣಕ್ಕಾಗಿನೇ ಅವರು ಹೇಳಿಕೆ ಕೊಡುವಲ್ಲಿ ಹಿಂದೇಟ್ ಹಾಕ್ತಾ ಇದ್ರು ಅಂತ ಅನ್ಸತ್ತೆ. ಒಂದ್ ವೇಳೆ ಅವರು ಪಾಸ್ ಯಾರಿಗೆ ಕೊಡ್ತಾ ಇದೀನಿ, ಅವ್ರ ಹಿನ್ನೆಲೆ ಏನು, ಯಾಕಾಗಿ ಹೋಗ್ತಾ ಇದಾರೆ ಒಳಗಡೆ, ಇದೆಲ್ಲವನ್ನೂ ಕೂಡ ಅರ್ಥಕೊಂಡು ಪಾಸನ್ನ ಕೊಟ್ಟಿದ್ದಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ. ಇನ್ನೊಂದೇನಂತಂದ್ರೆ ಇದು ಆಕಸ್ಮಿಕ. ಸಾಮಾನ್ಯವಾಗಿ ಯಾವುದೇ ಸೆಷನ್ ನಡೆಯುವಂತ ಸಂದರ್ಭದಲ್ಲಿ ಪಾಸನ್ನ ಪರಿಚಿತರ ಮೂಲಕ ಇನ್ನೊಬ್ಬ ಪರಿಚಿತರಿಗೆ ಕೊಡಿಸೋದು ಸಾಮಾನ್ಯ. ಅಲ್ಲಿ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಅಥವಾ ಕಾರ್ಯದರ್ಶಿಗಳ ಮೂಲಕನೂ ಕೂಡ ಪಾಸನ್ನ ತೆಗೆದುಕೊಳ್ತಾರೆ ವಿಧಾನಸಭೆಯ ವಿಧಾನ ಪರಿಷತ್ ಕಲಾಪದ ವೇಳೆಯಲ್ಲಿ. ಅದೇ ರೀತಿ ಅಲ್ಲಿ MP ಪಾಸನ್ನ ಕೂಡ ಕೊಡುವಾಗ, ಸಂಸದರ ಪಾಸನ್ನ ಕೂಡ ಕೊಡುವಾಗ ಎಚ್ಚರಿಕೆಯನ್ನ ವಹಿಸಬೇಕಾಗಿತ್ತು. ಮೊದಲಿಂದನೂ ಆ ಪರಿಪಾಠ ಇದೆ, ಎಚ್ಚರಿಕೆ ವಹಿಸಿ ಯಾರು ಒಳಗಡೆ ಬರ್ತಾರೆ, ಯಾಕಂದ್ರೆ ತೀವ್ರ ಭದ್ರತೆ ನಡುವೆಯಲ್ಲಿ ಅದು ನಡೆಯುವಂಥದ್ದು. ಅದ್ರ ಸರಿಗೆ ಪಾರ್ಲಿಮೆಂಟ್ ಮೇಲೆ ದಾಳಿ ಕೂಡ ನಡೆದಿರುವಂತಹ ಹಿನ್ನೆಲೆಯಲ್ಲಿ ತುಂಬಾ ಎಚ್ಚರಿಕೆಯಿಂದ ಅದನ್ನ ನೋಡ್ಕೊಂಡು ಬರ್ತಾ ಇದ್ರು. ಹಾಗೆ ಈಗ ಇದ್ದಕ್ಕಿದ್ದ ಹಾಗೆ ಇವರು ಪಾಸನ್ನ ಕೊಟ್ಬಿಟ್ಟಿದ್ದಾರೆ. ಅವ್ರು ಯಾವ್ದೋ ಒಂದು ನಂಬಿಕೆ ಮೇಲೆ ಕೊಟ್ಟಿರ್ಬೋದು, ಅದು ಆಕಸ್ಮಿಕವಾಗಿ ಆಗಿದೆಯೋ ಉದ್ದೇಶಪೂರ್ವಕವಾಗಿ ಆಗಿದೆಯೋ ಅದು ಪ್ರಶ್ನೆ ಬೇರೆ. ಇವರು ಪಾಸ್ ಅಂತೂ ಕೊಟ್ಬಿಟ್ಟಿದ್ದಾರೆ, ಕೊಡುವಾಗ ತೆಗೆದುಕೊಳ್ಬೇಕಂತ ಎಚ್ಚರಿಕೆಯನ್ನ ಇವರು ತೆಗೆದುಕೊಂಡಿಲ್ಲ. ಆತನ ಹಿನ್ನೆಲೆ ಏನು, ಯಾಕಾಗಿ ಒಳಗಡೆ ಹೋಗ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ನೋಡ್ಕೋಬೇಕಾಗಿತ್ತು. ಅದು ಯಾವ್ದನ್ನು ಕೂಡ ಮಾಡ್ದೇನೆ ಇವ್ರು ಪಾಸ್ ಕೊಟ್ಬಿಟ್ಟಿದ್ದಾರೆ. ಈಗ ಅವರಿಗೆ ಇರುವಂತದ್ದು ಏನಂತಂದ್ರೆ, ಆಕಸ್ಮಿಕವಾಗಿ ತಾನು ಕೊಟ್ಟಂತ ಪಾಸ್ನಿಂದನೇ ಅವರು ಒಳಗಡೆ ಹೋಗಿ, ಅದ್ರಲ್ಲೂ ಕೂಡ ಅವ್ರದೇ ಕ್ಷೇತ್ರದವರು, ಅವ್ರದೇ ಕ್ಷೇತ್ರದ ಮತದಾರ ಒಬ್ಬ ಮಗನೊಬ್ಬ ಅಲ್ಲಿ ಹೋಗಿ ಈ ಘಟನೆಯನ್ನ ಮಾಡಿದ್ದಾನಂದಾಗ ಅವರಿಗೆ ಇದು ತೀವ್ರ ಇರುಸುಮುರುಸಾಗಿದೆ. ಇದನ್ನ ಸಮರ್ಥಿಸ್ಕೊಳ್ಳೋದಕ್ಕೂ ಕೂಡ ಅವರಿಗೆ ಯಾವುದೇ ರೀತಿಯಲ್ಲಿ ದಾರಿ ಇಲ್ಲ. ಇಲ್ಲ ತಾನು ತಪ್ಪು ಮಾಡಿದೀನಿ ಅಂತ ಹೇಳ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಆಕಸ್ಮಿಕವಾಗಿ ಆಗಿದ್ದು ಅಂತ ಹೇಳಿದ್ರೆ ಅದು ಬೇಜವಾಬ್ದಾರಿ ಆಗಾಗತ್ತೆ. ಹಾಗಾಗಿ ಯಾವುದನ್ನೂ ಕೂಡ ಅವರು ಹೇಳಲಿಕ್ಕೆ ಆಗದೇನೆ ಇಷ್ಟು ದಿನ ಮಾಧ್ಯಮದ ಮುಂದೆ ಬರ್ದೇನೆ ಹಾಗೆ ಸುಮ್ಮನೆ ಇದ್ರು. ಇವತ್ತು ಅಚಾನಕ್ಕಾಗಿ ಮಾಧ್ಯಮಕ್ಕೆ ಸಿಕ್ಕಿದಾಗ ಈ ವಿಚಾರವನ್ನ ಹೇಳಿದ್ದಾರೆ. ತಾನು ತಪ್ಪು ಮಾಡಿದಿನೋ ಇಲ್ವೋ ಅನ್ನೋದು ಜನ ತೀರ್ಮಾನ ಮಾಡ್ತಾರೆ, ಜನರಿಗೆ ಬಿಡ್ತೀನಿ ತಾನು ಈ ವಿಚಾರವನ್ನ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ರು. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅನ್ನೋದನ್ನು ಬೆಟ್ಟದಲ್ಲಿ ಕೂತಿರುವಂಥ ತಾಯಿ ಚಾಮುಂಡೇಶ್ವರಿ, ಬ್ರಹ್ಮಗಿರಿಯಲ್ಲಿ ಕೂತಿರುವಂತಹ ಕಾವೇರಿ ತಾಯಿ, ಕಳೆದ 20 ವರ್ಷಗಳಿಂದ ನನ್ನ ಬರವಣಿಗೆಗಳನ್ನು ಓದ್ಕೊಂಡು ಬಂದಿರುವಂತಹ ಕರ್ನಾಟಕದಾದ್ಯಂತ ಇರುವಂತಹ ಓದುಗ ಅಭಿಮಾನಿಗಳು, ಕಳೆದ 9.5 ವರ್ಷಗಳಿಂದ ದೇಶ, ಧರ್ಮ, ರಾಷ್ಟ್ರೀಯತೆ ವಿಚಾರ ಬಂದಾಗ ನಾನು ನಡ್ಕೊಂಡಿರೋ ರೀತಿಯನ್ನು ನೋಡಿರುವಂತಹ, ನನ್ನ ಕೆಲಸವನ್ನು ನೋಡಿರುವಂತಹ ಕೊಡಗು ಮತ್ತು ಮೈಸೂರಿನ ಜನ 2024 ಏಪ್ರಿಲ್ನಲ್ಲಿ ನಡೆಯುವಂತಹ ಲೋಕಸಭೆ ಚುನಾವಣೆಯಲ್ಲಿ ಮತದಾನದ ಮುಖಾಂತರವಾಗಿ ಅವ್ರ ತೀರ್ಪನ್ನು ನೀಡ್ತಾರೆ. ಅವರು ಅಲ್ಟಿಮೇಟಾಗಿ ತೀರ್ಪು ಕೊಡಬೇಕಾದರೂ, ಜಡ್ಜ್ ಮಾಡಬೇಕಾದರೂ ಅವರು. ನಾನು ದೇಶ ಪ್ರೇಮಿನೋ ದೇಶ ಭಕ್ತನೋ ಅನ್ನೋದನ್ನು ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನಕ್ಕೆ ನಾನು ಬಿಟ್ಟಿದ್ದೀನಿ. ಅದರ ಆಚೆಗೆ ನನಗೇನು ಹೇಳಲಿಕ್ಕಿಲ್ಲ. ದೇಶ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.